ಅಪಾರ ಕೃತಜ್ಞತೆ ಮತ್ತು ವಿನಯದಿಂದ. ನನಗೆ ಇದು ಸುವರ್ಣ ಸಂಭ್ರಮದ ವರ್ಷ ಅನ್ನೋದು ನೆನಪಿನಲ್ಲಿ ಉಳಿಲಿಲ್ಲ. ಸನ್ಮಾನ್ಯ ಸಚಿವರಾದ ಶ್ರೀ ತಂಗಡಗಿಯವರು ಹೇಳಿದಾಗ ನನಗೆ ಅದು ಒಂದು ವಿಶೇಷ ಅಂತ ಅನ್ನಿಸ್ತು. ಈ ಒಂದು ಸಂದರ್ಭ ಜಾಗತಿಕ ಮನ್ನಣೆಗಿಂತಲೂ ಹೆಚ್ಚಿನ ಗೌರವ ಮತ್ತು ಪ್ರೀತಿಯನ್ನು ನನ್ನ ಸ್ವಂತ ರಾಜ್ಯ ಕರ್ನಾಟಕದಿಂದ ದೊರಕಿದೆ. ಈ ತವರು ನೆಲ ನನ್ನ ಬೇರುಗಳನ್ನು ಬೆಳೆಸ್ತು, ನನ್ನ ಆಲೋಚನೆಗಳನ್ನು ರೂ ಮತ್ತು ನನ್ನ ಸೃಜನಶೀಲತೆಗೆ ಪ್ರೇರಣೆ ನೀಡಿತು. ಇಂತಹ ಅವಕಾಶ ಮತ್ತು ಗೌರವ ನನಗೆ ವಿಶೇಷವಾಗಿ ಇಲ್ಲಿ ದೊರಕಿತು. ಬುಕ್ಕರ್ ಬಹುಮಾನ ಗೆಲ್ಲುವುದು ನನಗೆ ಕನಸಿನ ಗಂಟಾಗಿತ್ತು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಬಹಳ ಜನ ನನಗೆ ಆದೇಶ ನೀಡ್ತಾಯಿದ್ರು, ಬುಕ್ಕರ್ ತರಲೇಬೇಕು, ಬುಕ್ಕರ್ ತರಲೇಬೇಕು ಅಂತ ನನಗೆ ಹೆದರಿಕೆ ಆಗ್ಬಿಡ್ತು. ಆ ಹೆದರಿಕೆ ದೆಸೆಯಿಂದ ಬುಕ್ಕರ್ ಬಂತು ಅಂತ ಹೇಳ್ತೀನಿ. ಸ್ನೇಹಿತರೆ, ನಿಮ್ಮೆಲ್ಲರ ಒತ್ತಾಸೆ ಮತ್ತು ಹೃದಯಾಂತರಾಳದ ಅಭೀಪ್ಸೆ ವಿದೇಶದ ಅಪರಿಚಿತ ನೆಲ ಮತ್ತು ಜನರ ನಡುವೆ ನನ್ನ ಬೆನ್ನಿಗೆ ನಿಂತುವು. ಅಲ್ಲೂ ನನಗೆ ಈ ಸಪೋರ್ಟ್ ಸಿಕ್ತು. ನನಗೆ ಧ್ವನಿಯಾದವು, ನನ್ನ ಆತ್ಮದ ಶಕ್ತಿಯಾಗಿ ಬದಲಾದವು. ಮಲೆನಾಡು ಮತ್ತು ಮೈದಾನದ ಮಿಶ್ರ ಮಣ್ಣು ಮತ್ತು ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡು ಹಾಸನದ ಮೊಹಲ್ಲಾದಲ್ಲಿ ಅಡ್ಡಾಡುತ್ತಾ ಅರಳುಗಣ್ಣಿನ ಕುತೂಹಲದಿಂದ ಹೃದಯ ಸಂವಾದದಲ್ಲಿ ನಿರತಳಾಗಿದ್ದ ನನಗೆ ಕರ್ನಾಟಕ ಸರ್ಕಾರದಿಂದ ಜನತೆಯ ಪರವಾಗಿ ನೀಡಲಾದ ಈ ಗೌರವವು ಯಾವುದೇ ಜಾಗತಿಕ ಪ್ರಶಸ್ತಿಯಿಂದ ಹೆಚ್ಚು ಹೃದಯ ಸ್ಪರ್ಶಿಯಾಗಿದೆ. ಇಲ್ಲಿಯೇ ನಾನು ಜೀವನದ ಹೋರಾಟ ಮತ್ತು ಬದುಕಿನೊಡನೆ ಮುಖಾಮುಖಿಯಾದೆ. ನಮ್ಮ ಸಂಸ್ಕೃತಿಯ ಸಮೃದ್ಧಿಯನ್ನು ಅರಿತೆ ಮತ್ತು ನಮ್ಮ ಕಥೆಗಳ ಶಕ್ತಿಯನ್ನು ಹಾಗೂ ಕಥನದ ವಿಸ್ತಾರವನ್ನು ಕೂಡ ಇಲ್ಲೇ ನಾನು ಕಲಿತೆ. ಈ ನಮ್ಮ ನಾಡಿನ ಭೂ ದೃಶ್ಯಗಳಂತೆ ವೈವಿಧ್ಯಮಯವಾಗಿವೆ, ನಮ್ಮ ಇತಿಹಾಸದಂತೆ ಸಹನಶೀಲವಾಗಿವೆ ಮತ್ತು ನಮ್ಮ ಭವಿಷ್ಯತ್ತಿನಂತೆ ಉತ್ಸಾಹಭರಿತವಾಗಿದೆ. ಕನ್ನಡ ಭಾಷೆಯ ಮಹಾನತೆಯು ಅದರ ಬಹುರೂಪಿ ಮತ್ತು ಒಳಗೊಳ್ಳುವ ಆಪ್ತತೆಯಲ್ಲಿ ನೆಲೆಸಿದೆ. ಇವನಾರವ ಇವನಾರವ ಎಂದು ಪ್ರಶ್ನಿಸದೆ ದೂರ ತಳ್ಳದೆ ಇವ ನಮ್ಮವ ಇವ ನಮ್ಮವ ಎಂದು ಆಪ್ತ ಅಸ್ಮಿತೆಯಲ್ಲಿ ಬಿಡಿಸಲಾಗದ ನಂಟನ್ನು ಕೂಡ ಸೃಷ್ಟಿಸಿದೆ. ಇದೊಂದು ಪ್ರಾಚೀನ ಮತ್ತು ಸಾವಯವವಾಗಿ ಪ್ರತಿ ಕ್ಷಣ ವಿಕಸಿತಗೊಳ್ಳುತ್ತಿರುವ ಜೀವಂತ ಭಾಷೆಯಾಗಿದೆ. ಪ್ರಾಚೀನ ಶಾಸನಗಳಿಂದ ಹಿಡಿದು ಬುಕ್ಕರ್ ಬಹುಮಾನ ವಿಜೇತ ಕಥನಗಳವರೆಗೆ ಇದು ಸಾವಿರಾರು ವರ್ಷಗಳ ಕನ್ನಡದ ಸಂಸ್ಕೃತಿಯನ್ನು ಜಾಗತಿಕ ಕಥನಗಳೊಂದಿಗೆ ಸೇರಿಸು ಕನ್ನಡವನ್ನು ಕೇವಲ ಪ್ರಾದೇಶಿಕ ಸಂಪತ್ತಲ್ಲ, ಬದಲಿಗೆ ಕಥನ ಮತ್ತು ಸಾಂಸ್ಕೃತಿಕ ವಿನಿಮಯದ ಜಾಗತಿಕ ಮಾಧ್ಯಮವನ್ನಾಗಿ ಸ್ಥಾಪಿಸಿದೆ ಮತ್ತು ಎತ್ತಿ ಹಿಡಿದಿದೆ. ಹಿಡಿದು ಇಲ್ಲಿಗೆ ಬಂದ ಬಂದಿರುವವರೆಗೂ ಕೂಡ ಬಹುಶಃ ಪ್ರತಿದಿನ ನಾಲ್ಕರಿಂದ ಐದು ಮೀಡಿಯಾ ಇಂಟರ್ವ್ಯೂಗಳನ್ನು ಎದುರಿಸ್ತಾ ಇದೆ. ಅದರಲ್ಲಿ ತುಂಬ ಸುತ್ತು ಕೂಡ ಆಗ್ತಾ ಇತ್ತು ಇಂಟರ್ವ್ಯೂಗಳನ್ನು. ಅಂದರೆ ಸುಮಾರು ಕನ್ನಡದ ಬಗ್ಗೆ ಅಭಿಮಾನ ಅಲ್ಲ, ಅದನ್ನು ಅದರ ಜೊತೆಯಲ್ಲಿ ಅಸಹಿಷ್ಣುತೆ ಯಾಕೆ ಇದೆ. ನಾನು ಹಿಂದಿ ಮೀಡಿಯಾದ ಜೊತೆಯಲ್ಲಿ ಮಾತನಾಡುವಾಗ ಹಿಂದಿಯಲ್ಲಿ ಮಾತನಾಡ್ತಿದ್ದೆ. ಆಗ ಅವ್ರು ಕೇಳಿದರು, ಅಯ್ಯೋ ನೀವು ಹಿಂದಿಯಲ್ಲಿ ಮಾತಾಡ್ತಾ ಇದೆಯಲ್ಲ, ನೀವು ವಾಪಸ್ ಹೋಗ್ಬೋದಾ ನಿಮ್ಮೂರಿಗೆ, ಹಿಂದಿಯಲ್ಲಿ ಮಾತಾಡಿ ಅಂತ ಈ ಥರ ಎಲ್ಲ ಮಾತಾಡ್ತಾಯಿದ್ರು. ಈ ಥರ ಎಲ್ಲ ಪ್ರಶ್ನೆಗಳನ್ನ ಕೇಳ್ತಾಯಿದ್ರು. ನಾನು ಅವ್ರಿಗೆ ಏನು ಸೂಕ್ತ ಉತ್ತರಗಳನ್ನ ಕೊಡ್ತಾಯಿದ್ದೆ, ಅದನ್ನು ಕೊಡ್ತಾಯಿದ್ದೆ. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನೀವು ಕನ್ನಡದ ಬಗ್ಗೆ ಈ ರೀತಿಯ ನಿಲುವನ್ನು ತಳಿತಕ್ಕಂಥದ್ದು ತಪ್ಪು. ಕನ್ನಡದಷ್ಟು ಸಹಿಷ್ಣುತೆಯನ್ನು ಹೊಂದಿರತಕ್ಕಂಥ ಭಾಷೆಯನ್ನು ನಾನು ಇದುವರೆಗೂ ನೋಡಿಲ್ಲ. ಅದಕ್ಕೆ ಕನ್ನಡದ ಸಂಸ್ಕೃತಿ ಕೂಡ ಬಹಳ ಮುಖ್ಯ ಕಾರಣ ಆಗಿದೆ. ಅಲ್ಲಿ ಬಹುಮುಖಿ ನೆಲೆ ಮತ್ತು ಬಹುಭಾಷೆಗಳಿಗೆ ಇರ್ತಕ್ಕಂಥ ಗೌರವವನ್ನು ನೀವುಗಳೇ ಹಾಳು ಮಾಡ್ತಾ ಇದ್ದೀರಿ, ಅದೇ ಅರ್ಥ ಮಾಡ್ಕೊಳ್ತಾ ಇಲ್ಲ ನೀವು. ಇದನ್ನು ದಯವಿಟ್ಟು ನೀವುಗಳು ಅರ್ಥ ಮಾಡ್ಕೊಳ್ಳಿ ಅಂತ ಅವ್ರಿಗೆ ನಾನು ತಿಳಿ ಹೇಳ್ತಾ ಇದ್ದೆ. ಹೀಗೆ ಈ ವಿಷಯದಲ್ಲಿ ಕನ್ನಡದ ನಿಲುವನ್ನು ಸ್ಪಷ್ಟಪಡಿಸಬೇಕಾದಂಥ ಒಂದು ಅವಶ್ಯಕತೆ ಬಾರ ಬಾರಿಗೆ ಬರ್ತಾ ಇದೆ ಮತ್ತು ಅದು ಭಾವನಾತ್ಮಕವಾದಂಥ ನೆಲೆಯಲ್ಲಿ ಬರ್ತಾ ಇದೆ ಅನ್ನೋದನ್ನು ಹೇಳ್ತಾ, ಎಂಟು ಜ್ಞಾನಪೀಠ ಮತ್ತು ಒಂದು ಬುಕರ್ನೊಂದಿಗೆ ಬಹುತ್ವ ಮತ್ತು ಸಾಮರಸ್ಯದ ಜೀವಂತ ಭಾಷೆ ಎಲ್ಲ ದ್ರಾವಿಡ ಭಾಷೆಗಳೊಡನೆ ಸಹೋದರಿತ್ವದ ಸಂಬಂಧವನ್ನು ಹೊಂದಿದೆ ಅಂತ ಈ ಪ್ರಶ್ನೆಗಳನ್ನು ಕೇಳೋರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಸಾಮಾನ್ಯ ಅಲ್ಲ.
ಎರಡು ಜ್ಞಾನಪೀಠ ಪ್ರಶಸ್ತಿಗಳಿಗೇನೆ ಅಂತ ಭಾಷೆಗಳನ್ನ ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಪ್ಲಸ್ ಒಂದು ಬುಕ್ಕರ್. ಇದು ಸುಲಭದ ಮಾತಲ್ಲ. ಇದು ಕನ್ನಡಕ್ಕೆ ದಕ್ಕಿರೋದು ನಮ್ಮ ಅದೃಷ್ಟ. ನಮಗೆ ಸಂಭ್ರಮದ ಸಮಯ ನಾವು ನೋಡ್ತಾ ಇದ್ದೀವಿ. ಕಾರ್ನೆಲ್ ವಿಶ್ವವಿದ್ಯಾಲಯವು ಕನ್ನಡ ಭಾಷಾ ತರಗತಿಗಳನ್ನು ನಡೆಸ್ತಾ ಇದೆ. ಅನಿವಾಸಿ ಕನ್ನಡಿಗರು ಕೂಡ ತಾವು ತೊಡಗಿಸಿಕೊಂಡಿರುವ ಹೊರದೇಶಗಳಲ್ಲಿ ಕನ್ನಡದ ಉತ್ಸವಗಳು, ಸಾಹಿತ್ಯ ಮತ್ತು ಡಿಜಿಟಲ್ ವೇದಿಕೆಗಳ ಮೂಲಕ ಭಾಷೆಯನ್ನು ಸಂರಕ್ಷಿಸ್ತಾ ಇವೆ. ಈ ಗೌರವ ನನಗೆ ಮಾತ್ರವಲ್ಲ, ನನ್ನ ಅಮ್ಮನ ಮಡಲಿನಿದ್ದಾಗ ನಾನು ಕೇಳಿದ ನನ್ನ ಮೊದಲ ಕಥೆಗಾಗಿ, ನನ್ನ ಪ್ರೀತಿಯ ಅಪ್ಪನ ಒತ್ತಾಸೆಗಾಗಿ, ನನ್ನ ಗುರುಗಳು ನನ್ನಲ್ಲಿ ಅಡಗಿದ್ದ ಕಥೆ ಹೇಳು ಎಂಬ ಪ್ರಕಾಶವನ್ನು ಬೆಳಗಿಸೋದಕ್ಕಾಗಿ ಮತ್ತು ಈ ನಾಡಿನ ಅನಾಮಧೇಯ ಕವಿಗಳು, ಹಾಡುಗಾರರು ಮತ್ತು ಕಥೆಗಾರರು ಎಲ್ಲರೂ ಈ ಬಹುಮಾನದ ಸಹ ವಿಜೇತರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಗಣಿತ ಅಜ್ಞಾತ ಕಂಠಗಳಾದ ತಳ ಸಮುದಾಯದವರು, ಮಹಿಳೆಯರು, ರೈತರು, ನೇಕಾರರು, ಕಲಾ ದಿನನಿತ್ಯದ ಕನಸುಗಾರರು, ಅವರೆಲ್ಲರ ಜೀವನ ಮತ್ತು ಸಹನ ಪಡ್ಕೊಂಡಿವೆ. ನಮ್ಮ ಪ್ರಾಚೀನ ಮಹಾಕಾವ್ಯಗಳಿಂದ ಹಿಡಿದು ಆಧುನಿಕ ಸಾಹಿತ್ಯ ದಿಗ್ಗಜಗಳವರೆಗೆ ಕರ್ನಾಟಕ ಯಾವಾಗಲೂ ಸೃಜನಶೀಲತೆಯ ತಾಣವಾಗಿದೆ. ಈ ಪರಂಪರೆಯಲ್ಲಿ ನಾನು ನಿಲ್ಲುವುದು ಇದೊಂದು ವಿಶೇಷಾಧಿಕಾರ ಮತ್ತು ಬಹುದೊಡ್ಡ.